ಹಲೋ, ಹಾಯ್, ನಮಸ್ಕಾರ, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಇವತ್ತಿಂದ ನಾನು weightlossjourney ಮಾಡೋಣ ಅಂದ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ಎಲ್ರಿಗೂ wish happy new year and just only for one month ಅಷ್ಟೇ. ಸೊ ನನ್ನ ಹೈಟಿಗೆ ನಾನು ಸಿಕ್ಸ್ಟಿ ಕೆಳಗಿರಬೇಕು. ನಾನು ನಾನು ಆ್ಯಕ್ಚುಲಿ ಸಿಕ್ಸ್ಟಿ ಒನ್ ಹತ್ತತ್ರ ಇದ್ದೀನಿ. ವೆಯ್ಟ್ ತೋರಿಸ್ತೀನಿ ಎಷ್ಟಿದ್ದೀನಿ ಅಂತ. ಸೊ ಒನ್ ಮಂತು ಫುಡ್ಡಲ್ಲಿ ತುಂಬ ಸ್ಟ್ರಿಕ್ಟಾಗಿ ಡಯಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವರ್ಕೌಟ್ ಎಲ್ಲ ಮಾಡೋಣ ಅಂದರೆ ನನ್ನ ಮಗಳಂತೂ ಅದಕ್ಕೆ ಸಾಧ್ಯನೇ ಇಲ್ಲ, ಅದಕ್ಕೆ ಬಿಡೋದು ಇಲ್ಲ, ನಾನು ವರ್ಕೌಟ್ ಮಾಡೋಕ್ಕೂ ಆಗಲ್ಲ. ಸೊ ನೆಕ್ಸ್ಟ್ ಫ್ಯೂಚರಲ್ಲಿ ನೋಡೋಣ, ಡ್ಯಾನ್ಸ್ ಕ್ಲಾಸ್ ಅದು ಇದು ಸೇರ್ಕೊಂಡು ಜಾಯ್ನ್ ಆಗಿ ಏನಾದ್ರು ಆ್ಯಕ್ಟಿವಿಟೀಸ್ ಮಾಡ್ಕೊಂಡು ಅಲ್ಲೇ ಮ್ಯಾನೇಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನನ್ನ target fifty six fifty seven ವೆಯ್ಟಿಗೆ ನಾನು ಬರಬೇಕಲ್ವ, ಸೊ ಅದಕ್ಕೆ ಫುಡ್ಡಲ್ಲಿ ಫುಲ್ ಕಂಟ್ರೋಲ್ ಮಾಡಿಬಿಟ್ಟು ನೋಡೋಣ ಅಂದ್ಕೊಂಡಿದ್ದೀನಿ. ಸೊ ಎಷ್ಟು ವೆಯ್ಟ್ ಇದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಸಿಕ್ಸ್ಟಿ ಪಾಯಿಂಟ್ ನೈನ್ ಝೀರೋ ಇದ್ದೀನಿ. ಸೊ ಗೈಸ್, ನೀವೇ ನೋಡಿದ್ರಲ್ಲ, ಸಿಕ್ಸ್ಟಿ ಪಾಯಿಂಟ್ ನೈನ್ ಜೀರೋ ಇದ್ದೀನಿ. ಸೊ ಇವತ್ತಿಂದ ಫುಡ್ಡಲ್ಲಿ ತುಂಬ ಸ್ಟ್ರಿಕ್ಟಾಗಿ ಡಯಟ್ ಮಾಡಿಬಿಟ್ಟು ಮ್ಯಾಕ್ಸಿಮಮ್ ಒನ್ ಮಂತಲ್ಲಿ three to four K G reduce ಮಾಡೋಣ ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೀನಿ. ನೀವೆಲ್ಲ ಯಾರೆಲ್ಲ ನನ್ನ ಜೊತೆ ಮಾಡಬೇಕಂತಿದ್ದೀರಾ ಮಾಡಿ, ಮಗು ಇರೋರಾಗಲಿ ಯಾರಾದರೂ ಆಗಲಿ ನಿಮಗೆ ಕಂಫರ್ಟಬಲ್ ಇರೋರು. ಸೊ ನನಗೇನಂದರೆ ಒಬ್ಬಳೇ ಮಾಡೋಕ್ಕಾಗಲ್ಲ ಗೈಸ್. ನಾನು ಇಷ್ಟು ದಿವಸ ಟ್ರೈ ಮಾಡಿದೆ ಒಬ್ಬಳೇ ಟ್ರೈ ಮಾಡೋಣ ಟ್ರೈ ಮಾಡೋಣ ಅಂತ, ಬಟ್ ಆಗೋದೇ ಇಲ್ಲ. ಕಂಪ್ನಿಗೆ ಯಾರಾದರೂ ಇದ್ದರೆ ಆಗುತ್ತೆ. ಸೊ ಅದಕ್ಕೆ ವೀಡಿಯೋ ಮಾಡಿಕೊಂಡು ಮಾಡೋಣ, ಆಗಲಾದರೂ ಸ್ಟ್ರಿಕ್ಟಾಗಿ ಮಾಡ್ತೀನಿ, ನನಗೆ ನಾನು ಫಿಟ್ಟಾಗಿ ಇರ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಇವತ್ತಿಂದ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಫಸ್ಟ್ ಇವಾಗ ಆಲ್ರೆಡಿ ನೆನ್ನೆ ನ್ಯೂ ಇಯರ್ ಇತ್ತಲ್ಲ, ಸೊ ಲೇಟ್ ಆಗಿದ್ದು, ಆಲ್ರೆಡಿ ಟೆನ್ ಆಗಿದೆ ಟೈಮು. ಸೊ ಇವಾಗ ಫಸ್ಟು ನಾನು ಎದ್ದ ತಕ್ಷಣ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನಾಳೆಯಿಂದ ಸ್ವಲ್ಪ ಬೇಗ ಎದ್ದಿನೇ ಮಾಡಬೇಕು ಗೈಸ್, ಇಷ್ಟೊತ್ತಿಗೆ ಎದೊಳ ಎದ್ರಿ ಮಾಡೋಕ್ಕಾಗಲ್ಲ, because ಇವತ್ತು ಲೇಟಾಗಿ ಎದ್ದಿದ್ದರಿಂದ ಇವಾಗಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಇದು ಬಂದುಬಿಟ್ಟು ಬಿಸಿ ನೀರು ತೊಗೊಂಡಿದ್ದೀನಿ, ತುಂಬ ಬಿಸಿ ನೀರಲ್ಲ, ನಾರ್ಮಲ್ ಕುಡಿಯೋಷ್ಟು ಬಿಸಿ ನೀರು. ಸೊ ಅದಕ್ಕೆ ಇವಾಗ ಸ್ವಲ್ಪ ಲೆಮನ್ ಹಾಕ್ಕೋತೀನಿ, ಸ್ವಲ್ಪ ಲೆಮನ್ ಆ್ಯಡ್ ಮಾಡ್ಕೋತೀನಿ. ಇವಾಗ ನೋಡಿ, ಇದಕ್ಕೆ ಒಂದೇ ಒಂದು ಡ್ರಾಪ್ ಅಷ್ಟು ಹನಿನ ಹಂಗೆ ಮಿಕ್ಸ್ ಮಾಡ್ಕೋತೀನಿ ಇಷ್ಟೇ. ನಿಜವಾಗ್ಲೂ ಇದು ವರ್ಕೌಟ್ ಆಗುತ್ತೆ ಗಾಯ್ಸ್, ನಿಂಬೆಹಣ್ಣು ಮತ್ತು ಹನಿ ವರ್ಕೌಟ್ ಆಗುತ್ತೆ. ಹನಿ ಹನಿ ಬಂದ್ಬಿಟ್ಟು ಒಂದು ಡ್ರಾಪ್ ಹಾಕ್ಕೊಳ್ಳಿ, ನಿಂಬೆಹಣ್ಣು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇದನ್ನು ಕುಡ್ಕೊಂಡು ಸಿಗ್ತೀನಿ ರೀ. ಈ ಫಸ್ಟ್ ಡೇ ನಾನು ರಾಗಿ ಗಂಜಿ ಮಾಡ್ಕೋತಿದ್ದೀನಿ ಟಿಫನಿಗೆ. ಸೊ ಎವ್ರಿ ಡೇ ಏನು ಮಾಡ್ಕೋಬೇಕಂತ ಏನಿಲ್ಲ, ಎವ್ರಿ ಡೇ ಏನು ಮಾಡಿರ್ತೀರ ಅದೇ ತಿನ್ಬೋದು. ಬಟ್ ಫಸ್ಟ್ ಡೇ ನಾನು ರಾಗಿ ಗಂಜಿ ಮಾಡ್ಕೋತೀನಿ, ಏನು ಟಿಫನ್ ಮಾಡಿರಲಿಲ್ಲ, ಮಗುಗೆ ಮಾತ್ರ ಮಾಡಿಕೊಟ್ಬಿಟ್ಟು ನಾನು ಇವಾಗ ರಾಗಿ ಗಂಜಿ ತಿಂತಿದ್ದೀನಿ. ಸೊ ಬನ್ನಿ, ಇದನ್ನು ತಿನ್ಕೊಂಡು ಸಿಗ್ತೀನಿ.
ಓ ಇವತ್ತು ನಾನು ಲಂಚಿಗೆ ದೋಸೆ ಹಾಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಮೊಳಕೆ ಕಾಳು ಸಾಂಬಾರಿದೆ, ನೆನ್ನೆ ಮಾಡಿದ್ದು, ನೆನ್ನೆ ನೈಟ್ ಮಾಡಿದ್ದು. ಸೊ ಇವಾಗ ನಮ್ಮ ಪಾಪುಗೆ ಅನ್ನ ಮಾಡಿ ರೈಸ್ ಮಾಡಿ ತಿನ್ನಿಸ್ದೆ. ಸೊ ಇವಾಗ ನಾನು ರೈಸ್ ತಿನ್ನಲ್ಲ, ಅದಕ್ಕೋಸ್ಕರ ದೋಸೆ ಹಾಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಇದರಲ್ಲಿ ಮ್ಯಾಕ್ಸಿಮಮ್ ಸಣ್ಣ ಸಣ್ಣ ದೋಸೆ ಅಂದರೆ ಎರಡು ದೋಸೆ ಹಾಕ್ಬೋದು. ಸೊ ನಾನು ಒಂದೇ ದೋಸೆ ತಿನ್ನೋಣ ಅಂದ್ಕೊಂಡೆ, ಬಟ್ ಫಸ್ಟ್ ಡೇ ಅದಕ್ಕೋಸ್ಕರ ಎರಡು ದೋಸೆ ತಿಂದರೆ ಏನಾಗಲ್ಲ, ರೈಸ್ ತಿನ್ನಲ್ವಲ್ಲ, ಸೊ ಎರಡು ದೋಸೆ ತಿನ್ಬೋದು ಅಂತ ಎರಡು ದೋಸೆ ತಿಂತಿದ್ದೀನಿ. ಸೊ ದೋಸೆ ಹಾಕ್ಕೊಂಡು ಸಿಗ್ತೀನಿ ಬನ್ನಿ. ಸ್ವಲ್ಪ ಆಯಿಲ್ ಹಾಕೋತೀನಿ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬಿಡಿ, ಸ್ವಲ್ಪ ಹಾಕ್ಕೊಳ್ಳಿ. ಸೊ ಸ್ಟ್ರಿಕ್ಟಾಗಿ ಡಯಟ್ ಮಾಡೋರು. ನನ್ನ ಟಾರ್ಗೆಟ್ ಇಲ್ಲಿ ಬಂದು ನಾಲ್ಕು ಕೆ ಜಿ ಸಣ್ಣ ಆಗ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಏನೇನು ಆಗುತ್ತೆ, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಾನು ನಿಮಗೆ ರಿಸಲ್ಟ್ ಕೊಡ್ತೀನಿ. ಮನೆ ಊಟನೇ ಮಾಡಿಕೊಂಡು ಸೊ ಬೇಗ ಸಣ್ಣ ಆಗೋಣ ಅಂತ ನನ್ನ ಪ್ಲ್ಯಾನ್ ಅಷ್ಟೇ. ಸ್ವೀಟ್ಸು ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ತೀನಿ, ಒಂದು ಸ್ವಲ್ಪನೂ ಸ್ವೀಟ್ ತಿನ್ನಲ್ಲ. ಸೊ ಮನೆ ಊಟನೇ ಮಾಡಿಕೊಂಡು ಇದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಅಂದರೆ ಗಾಯ್ಸ್, ಮಕ್ಕಳಿಲ್ಲ ಆ ಥರ ಇದ್ದರೆ ಲೈಕ್ ನಮಗೆ ಅಂತಲೇ ಫುಡ್ ಡಯಟ್ ಫುಡ್ನ ಪ್ರಿಪೇರ್ ಮಾಡಿಕೊಂಡು ತಿನ್ಬೋದು. ಬಟ್ ಆದರೆ ಮಕ್ಳು ಇಟ್ಕೊಂಡು ಆಮೇಲೆ ನಾವು ಡಯಟ್ ಫುಡ್ನ ಸಪ್ರೇಟ್ ನಾವು ಪ್ರಿಪೇರ್ ಮಾಡ್ಕೊತೀವಿ ಅಂದರೆ ತುಂಬ ಎಕ್ಸ್ಪೆನ್ಸಸ್ ಆಗುತ್ತೆ. ಸೊ ಅದಕ್ಕೆ ನನ್ನ ಪ್ರಕಾರ ಏನಂದರೆ, ನಾವು ಮನೇಲಿ ಏನು ಮಾಡ್ತೀವೋ ಅದನ್ನೇ ಕಂಟ್ರೋಲ್ ಮಾಡ್ಕೊಂಡು ಊಟ ಮಾಡಿದ್ರೆ ಸಣ್ಣ ಆಗ್ತೀವಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಆ್ಯಕ್ಚುಲಿ ಇದನ್ನು ಅವಾಗೆಲ್ಲ ಟ್ರೈ ಮಾಡ್ತಿದ್ದೆ, ನನಗೆ ವರ್ಕ್ ಆಗ್ತಿತ್ತು. ನಾನು ಇವಾಗಲೂ ಮಾಡ್ತಿದ್ದೀನಿ. ನೀವೇ ನೋಡಿ, ನಾನು ಡೈಲಿ ನಿಮಗೆ ನಾನು ವೆಯ್ಟ್ ತೋರಿಸ್ತೀನಿ, ಎಷ್ಟೆಷ್ಟು ಗ್ರಾಮ್ಸ್ ಕಮ್ಮಿ ಆಗ್ತಿದ್ದೀನಿ ದಿನ ಬರ್ತಾ ಬರ್ತಾ ಅಂತ. ಸೊ ನೀವೇ ನೋಡಿಕೊಂಡು ನೀವೇ ಇದು ಮಾಡಿ, ಓಕೆನಾ? ದೋಸೆನ ಯಾಕೆ ಮುರಿದಿದ್ದೀನಿ ಅಂದರೆ, ನಮ್ಮ ಪಾಪುಗೆ ಮಾಡ್ತಾ ಮಾಡ್ತಾ ಸ್ವಲ್ಪ ತಗೋ ತಿನ್ನು ಅಂತ ಹಂಗೆ ಕೈಗೆ ಕೊಡ್ತಿರ್ತೀನಿ. ಸೊ ನಾನು ಊಟ ಮಾಡುವಾಗಲೂ ಅವಳಿಗೆ ಕೊಡ್ತೀನಿ ತಿನ್ನು ಅಂತ, ಮತ್ತು ಅವಳಿಗೂ ಸಪ್ರೇಟ್ ನಾನು ಊಟ ಮಾಡಿಸ್ತೀನಿ, ಅದಕ್ಕೋಸ್ಕರ. ಇವತ್ತಿನ ಮಧ್ಯಾಹ್ನದ ಲಂಚ್ ಇಷ್ಟೆ. ಇದಕ್ಕೆ ಬೇಕಂದರೆ ಲೈಕ್ ಅಂದರೆ ಸ್ವಲ್ಪ ಜಾಸ್ತಿ ತಿನ್ನೋರು ಬೇಗ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಇದಕ್ಕೇನಾದರೂ ಬೇಕಂದರೆ ಏನಾನ ಆ್ಯಡ್ ಮಾಡ್ಕೊಳ್ಳಿ, ಕ್ಯಾರೆಟು, ಕುಕುಂಬರು ಆ ಥರನ ಸ್ವಲ್ಪ, ಇಲ್ಲ ಮೊಳಕೆ ಕಾಳು ಆ ಥರನೆಲ್ಲ ಸ್ವಲ್ಪ ಸೈಡಲ್ಲಿ ಅದನ್ನು ಬೇಕಾದ್ರೆ ಸ್ವಲ್ಪ ಜಾಸ್ತಿ ತಿನ್ಬೋದು. ಇಲ್ಲ ಏನಾದರೂ ಒಂದು ಎಕ್ಸ್ಟ್ರಾ ಪಲ್ಯ ಮಾಡ್ಕೊಂಡು ಕೂಡ ನೋಡಿ, ಕೇಳ್ತಾ ಇದ್ದಾಳೆ ಅವಳು. ಸ್ವಲ್ಪ ಎಕ್ಸ್ಟ್ರಾ ಪಲ್ಯ ಏನಾದರೂ ತರಕಾರಿ ಪಲ್ಯ ಮಾಡಿಕೊಂಡು ಕೂಡ ತಿನ್ಬೋದು. ಲೈಕ್ ಇವತ್ತು ಬೇ ಲೇಟಾಗಿ ಎದ್ದಿದ್ದರಿಂದ ನನಗೇನು ಮಾಡೋಕ್ಕಾಗಿಲ್ಲ. ಸೊ ನಾಳೆಯಿಂದ ನಾನು ಸ್ವಲ್ಪ ತರಕಾರಿ ಪಲ್ಯ ಅದು ಇದು ಎಲ್ಲ ನಾನು ಆ್ಯಡ್ ಮಾಡ್ತೀನಿ. ಸೊ ಇಷ್ಟು ಸಾಕಾಗಲ್ಲ ಅನ್ನೋರಿಗೆ ಪಲ್ಯಗಳು ಜಾಸ್ತಿ ತಿನ್ಬೋದು. ಆಮೇಲೆ ಸ್ವಲ್ಪ ನೀರು ಜಾಸ್ತಿ ಕುಡೀರಿ, ಡಿಹೈಡ್ರೇಷನ್ ಆಗೋಕೆ ಬಿಡಬೇಡಿ, ಆ ಥರ ಎಲ್ಲ ಮೇಂಟೈನ್ ಮಾಡಿ. ಸೊ ಇದನ್ನು ತಿನ್ಕೊಂಡು ಸಿಗ್ತೀನಿ ಬನ್ನಿ ಗೈಸ್. ನೋಡಿ ಇವಾಗ ಲಂಚ್ ಮುಗೀತು. ಸೊ ಇವಾಗೇನು ಮಲ್ಗೋಕೆ ಹೋಗಲ್ಲ, ಸ್ವಲ್ಪ ಎಡಿಟ್ ಕೆಲಸ ಎಲ್ಲ ಇದೆ, ಎಡಿಟ್ ಮಾಡಿಬಿಟ್ಟು ಸ್ವಲ್ಪ ಹಾಗೆ ಟಿ ವಿ ನೋಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀನಿ. ರಾತ್ರಿ ಡಿನ್ನರಿಗೆ ಏನು ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ರಾತ್ರಿ ಡಿನ್ನರ್ ಟೈಮಲ್ಲಿ ಸಿಗೋಣ, ಓಕೆನಾ?
ಆಮೇಲೆ ಇನ್ನೊಂದು ಹೇಳೋಣ ಅಂದ್ಕೊಂಡೆ, ನಮ್ಮ ಪಾಪುನ ಮಲಗಿಸೋಣ ಅಂತ ಬಂದೆ. ನಮ್ಮ ಪಾಪು ನಾನು ಊಟ ಮಾಡಿಸುವಾಗ ಕರೆಕ್ಟಾಗಿ ಊಟನೇ ಮಾಡಲ್ಲ ಗಾಯ್ಸ್. ನಿಜವಾಗ್ಲೂ ನಾನು ಊಟ ಮಾಡಿಸುವಾಗ ಎಷ್ಟು ಹಿಂಸೆ ಮಾಡೋದು, ಕರೆಕ್ಟಾಗಿ ಊಟ ಮಾಡಲ್ಲ. ಅದೇ ನಾನು ಊಟ ಮಾಡುವಾಗ ಕೊಡು ಕೊಡು ಅಂತ ಈಸ್ಕೊಂಡು ತಿಂದಿರ್ತಾಳೆ. ಅದು ನನಗೆ ಗೊತ್ತಾಗಲ್ಲ, ಬಟ್ ತಿಂದಿರ್ತಾಳೆ. ಹಾಗೆ ಅಲ್ವಾ ಮಕ್ಕಳು? ನಿಮ್ಮನೇಲೂ ಹಾಗೇನಾ? ಕಮೆಂಟ್ ಮಾಡಿ ತಿಳಿಸಿ ಆಯಿತಾ.
ಇದು so this is the final dinner. So ಸ್ವಲ್ಪ ರೈಸು, ಸಾಂಬಾರು, ಬೇಕಂದರೆ ಪಲ್ಯ ಏನಾದರೂ ಮಾಡ್ಕೋಬೋದು. ಸೊ ನನಗೆ ಇಷ್ಟು ಸಾಕು, ಯಾಕಂದರೆ ಸಂಜೆ ನಾನು ಕ್ಯಾರೆಟ್ ಮತ್ತು ಕುಕುಂಬರ್ ತಿಂದಿದ್ದೆ, ಅದಕ್ಕೋಸ್ಕರ ಇವಾಗ ಇಷ್ಟು ಸಾಕು. So this is the today weightlossjourney day number one. So so ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.